T M learner YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎಲ್ ಬಿ ಎಗೆ ಸಂಬಂಧಪಟ್ಟಂತಹ ಒಂದು ಮಹತ್ವದ ತಿದ್ದುಪಡಿ ಆದೇಶವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಚರ್ಚೆ ಮಾಡ್ತಾ ಇದ್ರಿ, ಅದರ ಬಗ್ಗೆ ಕಮೆಂಟ್ಗಳನ್ನು ತಿಳಿಸ್ತಾ ಇದ್ರಿ, ಅದು ಆದೇಶ ಆಗಿಲ್ಲ ಆದೇಶ ಆಗಿಲ್ಲ ಅಂತ. ಸೊ ಅಧಿಕೃತ ಆದೇಶವನ್ನು ನಾನಿಲ್ಲಿ ನಿಮ್ಮೊಳಗೆ ಹಂಚ್ಕೊತಾ ಇದ್ದೀನಿ. ತಿದ್ದುಪಡಿ ಸುತ್ತೋಲೆಯನ್ನು ನೀವು ನೋಡ್ಬೋದು. ಒಂದರಿಂದ ಹತ್ತನೇ ತರಗತಿವರೆಗೆ ಏನು ಎಲ್ ಬಿ ಎ ಅಂದರೆ ಪಾಠ ಆಧಾರಿತ ಮೌಲ್ಯಾಂಕನವನ್ನು ಬಳಸ್ತಾ ಇದ್ರಿ, ಆ ಎಲ್ಲ ಒಂದು ಶಿಕ್ಷಕರಿಗೆ ಮಾರ್ಗಸೂಚಿಯನ್ನು ಇಲ್ಲಿ D S E R T ವೆಬ್ಸೈಟ್ನಲ್ಲೇ ಕೂಡ ಕೊಟ್ಟಿದ್ದಾರೆ. ಆ ಒಂದು ಸುತ್ತೋಲೆ ಪ್ರಕಾರ ಏನೆಲ್ಲ ಅಂಶಗಳಿದಾವೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನೀವು ಒಂದರಿಂದ ಐದನೇ ತರಗತಿಗೆ ಏನು ಪಾಠ ಮಾಡ್ತಾ ಇದ್ರಿ ಅವರಿಗೆ ಹತ್ತು ಅಂಕ ಲಿಖಿತ, ಐದು ಅಂಕ ಮೌಖಿಕ, ಹದಿನೈದು ಪ್ರಶ್ನೆಗಳನ್ನು ಒಳಗೊಂಡಂತೆ, ಅಂದರೆ ಹದಿನೈದು ಅಂಕಗಳಿಗೆ ಒಳಗೊಂಡಂತೆ, ಪ್ರಶ್ನೆಗಳಲ್ಲ, ವಿವರಣಾತ್ಮಕ ವಸ್ತುನಿಷ್ಠ ಎಲ್ಲ ರೀತಿಯಿಂದ ಪ್ರಶ್ನೆಗಳನ್ನು ಒಳಗೊಂಡಂತೆ ನೀವು ಪರೀಕ್ಷೆಯನ್ನು ಮಾಡಿ ಎಸ್ ಎ ಟಿ ಎಸ್ ಅಲ್ಲಿ ದಾಖಲೆ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಉಳಿದಂತೆ ಆರರಿಂದ ಏಳನೇ ತರಗತಿ ಒಂದು ಮಕ್ಕಳಿಗೆ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಇಪ್ಪತ್ತು ಅಂಕಗಳಿಗೆ ಎಲ್ ಬಿ ಎ ಪ್ರಶ್ನಾಕೋಟೆಯಿಂದ ವಸ್ತುನಿಷ್ಠ ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡ, ಅಂದರೆ ಎಲ್ಲ ರೀತಿಯಾದ ಪ್ರಶ್ನೆಗಳು ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ, ಇಲ್ಲಿ ಮೌಖಿಕ ಅಂತ ಎಲ್ಲೂ ಹೇಳಿಲ್ಲ. ಸೊ ಲಿಖಿತ ಪ್ರಶ್ನೆಗಳನ್ನು ಕೊಡಬೇಕು ಅಂತ ಅವರು ನಮಗೆ ಹೇಳಿದ್ದಾರೆ. ಇನ್ನು ಎಂಟರಿಂದ ಹತ್ತನೇ ತರಗತಿಗೆ ಬಂದು ಇದು ಇಪ್ಪತ್ತು ಅಂಕಗಳಿಗೆ ಎಲ್ ಬಿ ಎ ಸೇಮ್ ಅದೇ ರೀತಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿ ಕೊಡಬೇಕು ಅಂತ ಅವರು ಹೇಳಿದ್ದಾರೆ. ಹಾಗೆಯೇ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನಗೊಂಡಿರ್ತಕ್ಕಂಥ ಜಿಲ್ಲೆಯವರು ಐದು ಅಂಕಗಳನ್ನು ಮರುಸಿಂಚನದಿಂದ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಇಲ್ಲೂ ಕೂಡ ಮೌಖಿಕದ ಬಗ್ಗೆ ಎಲ್ಲೂ ಅವರು ಮಾತಾಡಿಲ್ಲ. ಇನ್ನು ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿ ನೀವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಹಿಂದಿ ಭಾಷೆಯನ್ನು ಹೊರತುಪಡಿಸಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಗಮನ ಇಟ್ಟುಕೊಂಡು ನೋಡಬೇಕಾಗತ್ತೆ. ಇನ್ನು ಭಾಷಾ ವಿಷಯಗಳಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಪರಿಗಣನೆ ಮಾಡಬೇಕು. ಅದೇ ರೀತಿ ಮಾ ಬಹಳ ಇಂಪಾರ್ಟೆಂಟ್ ಆಗಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡಲ್ಲ ಮೂರು ಪಾಠಗಳಿಗೆ ಒಂದು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಮಾಡುವುದು. ಇಲ್ಲಿ ಮತ್ತೆ ಪ್ರಶ್ನೆ ಕೇಳ್ತಾರೆ, ಸರ್ ಮೂರು ಪಾಠ ಅಂದರೆ ಇಪ್ಪತ್ತು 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 ಅಂತ ತಗೋಬೇಕಾ ಹೆಂಗೆ ಅಂತ. ಮೂರು ಪಾಠ ಸೇರಿ ಇಪ್ಪತ್ತು ಅಂಕ. ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಮತ್ತೆ ನೀವು ಮತ್ತಷ್ಟು ಗೊಂದಲ ಮಾಡ್ಕೋಬೇಡಿ. ಮೂರು ಪಾಠಗಳಿಂದ ಇಪ್ಪತ್ತು ಅಂಕಗಳು ಅಂದರೆ ಒಂದೊಂದರಲ್ಲಿ ಏಳು ಏಳು ಅಂಕ ತಗೊಳ್ಳಿ, ಒಂದನ್ನ ಕಡಿಮೆ ತಗೊಳ್ಳಿ, ಏಳು ಎರಡು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು, ಇನ್ನೊಂದನ್ನ ಆರು ಅಂಕ ತಗೊಳ್ಳಿ, ಏಳು ಏಳು ಆರು ಈ ಥರ ಅಂದ್ಕೊಂಡು ದೊಡ್ಡ ಚಾಪ್ಟರ್ನ ಏಳು ತಗೊಳ್ಳಿ, ಸಣ್ಣ ಪಾಠ ಇದ್ದರೆ ಆರು ತಗೊಳ್ಳಿ, ಅಲ್ಲಿಗೆ ಮೂರು ಪಾಠ ಸೇರಿ ಇಪ್ಪತ್ತು ಅಂಕಗಳಿಗೆ ಪರೀಕ್ಷೆಯನ್ನು ಮಾಡಿ. ಇದು ಅಧಿಕೃತ ಆಯುಕ್ತರ ಆದೇಶ ಆಗಿದ್ದು ನಿಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಈ ಒಂದು ಆದೇಶ ಪ್ರತಿ ನೀವು ಆಲ್ರೆಡಿ ನೋಡಿರ್ಬೋದು, ಅಥವಾ ನೋಡಿಲ್ಲ ಅಂದರೆ ಈಗ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ನಾನು ಇದನ್ನು ಹಾಕಿರ್ತೀನಿ. ಧನ್ಯವಾದಗಳು. ಹಾಗೆ ಮತ್ತೊಂದು ಪ್ರಶ್ನೆ ಹೇಳ್ತಿದ್ರಿ, ಸರ್ ಸ್ಯಾಟ್ಸ್ ಅಲ್ಲಿ ನಾವು ಎಂಟ್ರಿ ಮಾಡಬೇಕಾದ್ರೆ ಇನ್ನೂ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಬರುತ್ತೆ, ಅಪ್ಡೇಟ್ ಮಾಡ್ತಾರೆ. ನೀವು ಪರೀಕ್ಷೆಯನ್ನು ಮಾಡಿ, ನೀವು ಮ್ಯಾನ್ಯುಯಲಿ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ, ನಂತರ ಅವರು ಅಪ್ಡೇಟ್ ಮಾಡ್ತಾರೆ.